ಹಾಯ್ ಎಲ್ರಿಗೂ ನಮಸ್ಕಾರ, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ.
ಹೇಳು, ಎಲ್ಲ ಹೊಂಟಿದ್ದೆ?
ಇವತ್ತು ಉಂಚಳ್ಳಿ ಫಾಲ್ಸಿಗೆ ಹೊರಟಿದ್ದೀವಿ. ಸುಮಾರು 1-2 ವರ್ಷ ಆಗಿತ್ತು ಹೋಗ್ದೇನೆ. ಯುಕ್ತ ಸಣ್ಣವಳಿದ್ದಾಗ ನೋಡಿದ್ಲು, ಇವತ್ತು ಮತ್ತೆ ನೋಡ್ಬೇಕಂತ ಹೇಳಿದ್ಲು. ಸೊ ಹೋಗ್ತಾ ಇದ್ದೀವಿ. ಹಾಗೆ ಡ್ರೋನ್ ಶೂಟ್ ಎಲ್ಲ ಮಾಡ್ಕೊಂಡು ಬರ್ತೀವಿ. ಡ್ರೋನ್ ಕೂಡ ನೋಡ್ಬೋದು ಯಾವ ಥರ ವ್ಯೂ ಕಾಣಿಸುತ್ತೆ ಅಂತ. ಕ್ಯಾಂಟೀನ್
ಕ್ಯಾಂಟೀನೆಲ್ಲ ಇದ್ದಲ್ಲಿ ಅಲ್ಲಿ ಯಾರು ಇಲ್ಲ ಯುಕ್ತ.
ನಮ್ಮ unchalli falls Sirsi ಯಿಂದ 34 ಕಿಲೋಮೀಟರ್ ಆಗುತ್ತೆ. ಸುಮಾರು 1 ತಾಸು ಬೇಕಾಗತ್ತೆ. ಮಳೆಗಾಲದಲ್ಲಿ ನೋಡುವಂಥ ಪ್ಲೇಸಲ್ಲಿ ಇದು ಕೂಡ ಒಂದು ತುಂಬಾ ಚೆನ್ನಾಗಿದೆ. ವೆಹಿಕಲ್ನ ಪಾರ್ಕ್ ಮಾಡಿ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಈ ಥರ ಸೈಡ್ಗೆ ಮೆಟ್ಲು ಕೂಡ ಇದೆ, ಈ ಕಡೆ ಮಣ್ಣು ದಾರಿಲಿ ಕೂಡ ನಡ್ಕೊಂಡು ಹೋಗ್ಬೋದು. ಇವಾಗ ತುಂಬಾ ಜೋಶಲ್ಲಿ ಇರ್ತೀವಿ, ನಡ್ಕೊಂಡು ಪಟ ಪಟ ಹೋಗ್ಬಿಡ್ತೀವಿ. ಬರುವಾಗ ಹತ್ತುವಾಗ ಸ್ವಲ್ಪ ಕಷ್ಟನೇ ಆಗುತ್ತೆ. ಅದರಲ್ಲೂ ಮಕ್ಕಳೆಲ್ಲ ಕರ್ಕೊಂಡು ಹೋದರೆ ಸ್ವಲ್ಪ ಲೇಟ್ ಆಗುತ್ತೆ ಬರೋದು. ಕಾಲು ನೋವು ಮಂಡಿ ನೋವೆಲ್ಲ ಇದ್ದವರು ದಯವಿಟ್ಟು ಹೋಗಬೇಡಿ, ಹತ್ತೋದಕ್ಕೆ ಇಳಿಯೋದಕ್ಕೆಲ್ಲ ಕಷ್ಟ ಆಗುತ್ತೆ. ವಿಡಿಯೋದಲ್ಲೇ ನೋಡ್ಕೊಂಡ್ಬಿಡಿ. ನೋಡಿ ಇವಾಗ 3 ಸ್ಟೆಪ್ ಇದೆ, ನೋಡ್ಕೊಂಡು ಬರೋಣ ಬನ್ನಿ ಹೇಗೆ ಹೇಗಿದೆ ಅಂತ. ಫಾಲ್ ಸೌಂಡು ಇಲ್ಲೇ ಕೇಳಿಸ್ತಾ ಇದೆ ನೋಡಿ, ಎಲ್ಲ ಕಡೆ ಮಂಜು ಕೂತ್ಕೊಂಡಿದೆ.
ಯುಕ್ತ ಅದು ಹನಿ ನೀರ ಹನಿನಾ? ನೋಡಿ ಫುಲ್ ಫೋಗ್, ಏನೇನು ಕಾಣಿಸ್. ವಾವ್, ಯುಕ್ತ ಫಾಲ್ಸ್ ಕಾಣ್ತದೆ, ಕಾಣಿಸ. ನೋಡಿ ಫಾಲ್ಸ್ ಕಾಣ್ತಾ ಇದೆ. ಯುಕ್ತ ಫಾಲ್ಸ್ ಕಾಣ್ತಾನೆ
ಚಂದಿದ್ದ ಫಾಲ್ಸು. ಹಾ.
ನೋಡಲ್ಲಿ ಫಾಲ್ಸ್. ಅದಾ? ಹಾ, ಸಾವಕಾಶ ಇಳಿಯವು, ಅಮ್ಮ ಕೈ ಹಿಡ್ಕತಿ ಬಾ. ಹ್ಞೂ ಕೊಡು, ಕೈ ಕೊಡು.
ಆ್ಯಕ್ಚುಲಿ ಈ unchalli falls ಇರೋದು Siddapura ತಾಲೂಕು, Sirsi ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. Sirsi ಯಿಂದ ಹತ್ತಿರ ಆಗಿರೋದ್ರಿಂದ ಬೆಸ್ಟ್ ಪ್ಲೇಸ್ ಆಫ್ Sirsi ಅಂತಲೇ ತುಂಬ ಜನ ರೆಕಮೆಂಡ್ ಮಾಡ್ತಾರೆ. ಇಲ್ಲಿ ಬರುವಾಗ ಏನಾದರೂ ಸ್ನ್ಯಾಕ್ಸು ತಿಂಡಿ ಏನಾದರೂ ಬೇಕಾದರೆ ಮೊದಲೇ ತಂದ್ಕೊಳ್ಬೇಕಾಗತ್ತೆ. ಹೆಗ್ಗರಣೆ ಅಂತ ಸಿಗುತ್ತೆ, ಇಲ್ಲಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತೆ, 3-4 ಕಿಲೋಮೀಟ್ರು ಇಲ್ಲಿಂದನೇ ತಂದ್ಕೋಬೇಕಾಗತ್ತೆ. ಯಾಕೆಂದರೆ ಇಲ್ಲಿ ಯಾವುದೇ ಥರ ಶಾಪ್ ಇಲ್ಲ. ಪಾರ್ಕಿಂಗ್ ಹತ್ರ ಒಂದು ಶಾಪ್ ಇತ್ತು, ಇವಾಗ ಎಲ್ಲ ಕೂಡ ಬಂದಾಗಿದೆ, ಯಾವುದು ರನ್ನಿಂಗಲ್ಲಿಲ್ಲ.
ಮೊದಲು
ಸೊ ಮೊದಲೇ ತಂದ್ಕೋಬೇಕಾಗತ್ತೆ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಗಾಳಿ ಬಂದಾಗ ಫಾಲ್ಸ್ ಕಾಣಿಸುತ್ತೆ. ಒಂದಷ್ಟು ಫೋಟೋಸು ವಿಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದಾಯ್ತು, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿರ್ಬೋದು ನೀವು. ಶ್ರೀ ಲಾಕ್ಸ್ದು ಯೂಟ್ಯೂಬ್ ಚಾನಲ್ಲು ಮತ್ತು ಫೇಸ್ಬುಕ್ ಪೇಜ್ ಮತ್ತು ಇನ್ಸ್ಟಾಗ್ರಾಮ್ ಮೂರು ಕೂಡ ಇದೆ, ಮೂರು ಕೂಡ ಫಾಲೋ ಮಾಡಿ. ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ಮಲೆನಾಡಿನ ಮಾನ್ಸೂನನ್ನು ತೋರ್ಸೋಕ್ಕೆ ಕಾಯ್ತಾ ಇದ್ದೀವಿ. ಹೆಚ್ಚು ಹೆಚ್ಚು ಫಾಲ್ಸು ಮತ್ತು ಎಕ್ಸ್ಪ್ಲೋರ್ ಮಾಡೋಣ ಅಂತ ಇದ್ದೀವಿ, ನೋಡೋಣ.
ಬಾ. ಫೈನಲಿ ಉಂಚಳ್ಳಿ ಫಾಲ್ಸಿಗೆ ಬಂದ್ವಿ ನೋಡಿ, ಸಖತ್ತ ಕಾಣಿಸ್ತಾ ಇದೆ.
ಫಾಲ್ಸು ಒಂದು ಕ್ಷಣಕ್ಕೆ ಕಾಣಿಸಿದ್ರೆ ಇನ್ನೊಂದು ಕ್ಷಣಕ್ಕೆ ಫಾಗೆಲ್ಲ ಫುಲ್ ಕವರ್ ಆಗಿಬಿಡುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಫಾಗ್ ಯುಕ್ತ ಫಾಲ್ಸ್ ಹೆಂಗಿತ್ತು ಮಗ? ಓಯ್ ಮಳೆ ತಿಳಿಯವ ನಿಂಗೆ? ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಮೇಲ್ಗಡೆ ಎಲ್ಲ ಫುಲ್ ಫಾಗ್. ಗಾಳಿ ಬಂದಾಗ ಒಂದ್ಸಲ.
ಯುಕ್ತಾಳಿಗೆ ಇನ್ನೂ ಕೆಳಗಡೆ ಹೋಗಬೇಕು ಅಂತ ಹೇಳ್ತಾ ಇದ್ಲು. ಅವಳು 2 ವರ್ಷದ ಹಿಂದೆ ಬಂದಾಗ ಸಣ್ಣವಳಿದ್ಲಲ್ಲ, ಅದೇ ವಿಡಿಯೋ ಎಲ್ಲ ತೆಗೆದು ಪದೇ ಪದೇ ನೋಡ್ತಾ ಇದ್ಲು. ನಾನು ಮತ್ತೆ ಹೋಗಬೇಕು ಅಂತ ಕೇಳ್ತಾ ಇದ್ಲು. ಸೊ ನಾವು ಬರ್ದೇನೆ ಸುಮಾರು 2 ವರ್ಷ ಆಯ್ತಲ್ಲ, ನೋಡ್ಕೊಂಡು ಬರೋಣ ಅಂತ ಈ ಸಲ ಬಂದ್ವಿ. ಹಾಗೆ ಡ್ರೋನ್ ಶೂಟ್ ಕೂಡ ಮಾಡೋಣ ಅಂತ ಒಂದೆರಡು ಸಲ ಡ್ರೋನ್ ಫ್ಲೈ ಮಾಡೋಕೆ ಟ್ರೈ ಮಾಡಿದ್ವಿ. ಆಮೇಲೆ ಲ್ಯಾಂಡಿಂಗ್ ಕೊಟ್ಬಿಡ್ತಾ ಇತ್ತು, ಫುಲ್ ಫಾಗ್ ಇತ್ತಲ್ಲ. ಸೊ ಆಮೇಲೆ ಮೇಲ್ಗಡೆ ಹೋಗಿ ಮತ್ತೆ ಹಾರಿಸಿದ್ವಿ. ಡ್ರೋನ್ ಕ್ಲಿಪ್ಪು ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಈ ಫಾಲ್ಸ್ನ ಟೈಮಿಂಗ್ ಬಂದುಬಿಟ್ಟು ಸಂಜೆ 6 ಗಂಟೆ, 5:30 ನಂತರ ಯಾರನ್ನೂ ಬಿಡಲ್ಲ. ಯಾಕೆಂದರೆ ಕೆಳಗಡೆ ಹೋದರೆ ಬರೋಕ್ಕೆ ಅರ್ಧ ಗಂಟೆ ಹಿಡಿಯುತ್ತೆ. ಸೊ 6 ಗಂಟೆ ಕ್ಲೋಸಿಂಗ್ ಟೈಮ್ ಆಗಿರುತ್ತೆ. ಇದು ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ. ಫಾಲ್ಸ್ಗೆ ಬರುವಾಗ ಎಂಟ್ರಿ ಫೀಸ್ ಕೂಡ ಇದೆ. ಪರ್ ಪರ್ಸನ್ಗೆ 10 ರುಪೀಸು. ಹಾಗೆ ಕಾರ್ ಆದರೆ 40, ಆಮೇಲೆ ಬೈಕ್ ಆದರೆ 20 ರುಪೀಸ್ ಇದೆ. ಫಾಲ್ಸ್ನ ಯಾರೆಲ್ಲ ವಿಸಿಟ್ ಮಾಡಿಲ್ಲ ಒಮ್ಮೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಜೊತೆಗೆ ಕಸ ಕಡ್ಡಿ ಪ್ಲಾಸ್ಟಿಕ್ನೆಲ್ಲ ಇಲ್ಲಿ ಕಸದ ಬುಟ್ಟಿ ಇದೆ, ಅದಕ್ಕೆ ಹಾಕಿಬಿಟ್ಟು ಸುತ್ತಲೂ ಎಲ್ಲೂ ಹರಡ್ದೇನೆ ಜವಾಬ್ದಾರಿಯುತವಾಗಿ ನಡ್ಕೊಳ್ಳೋಣ ಅಂತ ಕೇಳ್ತೀನಿ. ಸುಂದರವಾದ ಪರಿಸರವನ್ನು ಕಾಪಾಡ್ಕೊಳ್ಳೋಣ. ಬನ್ನಿ ಇವಾಗ ಡ್ರೋನ್ ವ್ಯೂದಲ್ಲಿ ಉಂಚಳ್ಳಿ ಫಾಲ್ಸ್ನ ನೋಡ್ಕೊಂಡು ಬರೋಣ.